ಆ, ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ಲು, ಯಾಕಂದರೆ ದೀಪಕ್ ನನ್ನ ಆಲ್ಮೋಸ್ಟ್ ಇಪ್ಪತ್ತು ವರ್ಷದ ಗೆಳೆಯ. ಸೊ ನಾವು ಒಟ್ಟಿಗೆ ಇಂಡಸ್ಟ್ರಿಗೆ ಆಲ್ಮೋಸ್ಟ್ ಜೊತೆ ಜೊತೆಗೆ ಹಿಂಗೆ ಅಸಿಸ್ಟೆಂಟ್ಸ್ ಥರ ಎಲ್ಲ ಬಂದ್ವಿ. ಸೊ ಅವನು ಈ ಸಿನಿಮಾ ಫಸ್ಟ್ ಹಿಂಗೆ ಮಾಡ್ತೀನಿ ಅಂತ ಹೇಳಿದಾಗ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕಂದರೆ ಅವ್ ಅವನ ನಿಜವಾದ ಎಂಥ ಟ್ಯಾಲೆಂಟೆಡ್ ವ್ಯಕ್ತಿ ಅಂತ ನಮಗೆ ನಾವು ಶುರು ಮಾಡುವಾಗಲೇ ಗೊತ್ತಿದ್ದಿದ್ದು ವಿಷಯ ಅದು. ಬಟ್ ಈ ಸ್ಟೋರಿ ರೆಡಿ ಮಾಡಿ ಅವ್ನು ಬಂದು ಹೇಳಿದಾಗ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ಆ, ಆ pre production pre production time ಇರ್ಬೋದು, ಆ, ಜೊತೆಗೆ ಶೂಟ್ ಅಂತೂ ಅಮೇಝಿಂಗ್ ಆಗಾಯಿತು. ಈ ಒಂಥರ ಹೆಂಗಿತ್ತು ಅಂತಂದರೆ, all thanks to Manju sir and Kiran sir. So ಸಂಡೂರಲ್ಲಿ ಆಗ್ಬೋದು, ಯು ಕೆ ಪೋರ್ಷನ್ಸ್ ಆಗ್ಬೋದು, ಲಾಫ್ ರಯಟ್. ಈಗ ಎಷ್ಟೋ ಸರ್ತಿ ಶೂಟಿಂಗ್ ಮಾಡ್ತಾ ಮಾಡ್ತಾನೆ ಬ್ಯಾಕ್ಗ್ರೌಂಡಲ್ಲಿ ಅಷ್ಟು ಬಿದ್ದು ಬಿದ್ದು ನಕ್ಬಿಟ್ಟಿದ್ದೀವಿ. ಬಟ್ ಅಮೇಝಿಂಗ್ ಫಿಲ್ಮ್. ಎಷ್ಟು ನೋಡಿದೀವೋ, ನಾವೆಷ್ಟು ನಕ್ಕಿದೀವೋ, I am pretty sure audiences ಅದಕ್ಕಿಂತ ಜಾಸ್ತಿ ನಗ್ತಾರೆ. ಕಂಪ್ಲೀಟ್ ಲಾಫ್ ರಯಟ್ ಜೊತೆಗೆ ಒಂದು ಮಜ್ಜಾ ಡ್ರಾಮಾ ನಡೆಯೋ ಸ್ಟೋರಿ. I think ಇದು one of the first films ಅನ್ಸುತ್ತೆ. ಜನ ಜನರಲಿ ಒಬ್ಬ ವಿಲನ್ನ ನೋಡ್ಬಿಟ್ಟು ಭಯ ಪಡ್ಕೋತಾ ಇರ್ತಾರೆ, ಎಸ್ಪೆಷಲಿ ರವಿಶಂಕರ್ ಸರ್ನ. ಇಲ್ಲಿ I think Ravishankar sir though being is a negative lead, I think ಇಲ್ಲಿ ವಿಲನ್ ನೋಡಿ ಜನ ನಗ್ತಿರ್ತಾರೆ. ಸೊ ಅದು ಒಂದು ಮಜಾ ಆ, ವಿಷಯ ರಾಜು ಜೇಮ್ಸ್ ಬಾಂಡಲ್ಲಿ. ಅದ್ರ ಜೊತೆಗೆ ಮಾಸ್ಟರ್ ಜೊತೆ ಕೆಲಸ ಮಾಡೋದಿರ್ಬೋದು, entire team amazing team. Anoop Seelin sir ಅಂತೂ ಮ್ಯೂಸಿಕ್ ಚಚ್ಚಿ ಬಾರ್ಸ್ ಕೆಡವ್ಬಿಟ್ಟಿದ್ದಾರೆ, ಅಷ್ಟು ಅಮೇಝಿಂಗ್ ಆಗಿದೆ. ಸೊ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ನಾವು ಪ್ರತಿ ಸರ್ತಿ ಹೇಳ್ತೀವಿ, ಆ, ಆಮೇಲೆ ಆನ್ಲೈನು ಓ ಟಿ ಟಿಲೆಲ್ಲ ಬಂದ್ಬಿಡುತ್ತೆ ಅಂತ. ಬಟ್ ಆ ಥಿಯೇಟ್ರಿಗೆ ಬಂದು ಆ, ಒಂದು ಸಿನಿಮಾನ ನೋಡೋ ಆ ಒಂದು ಕಲ್ಚರ್ ಏನಿದೆ, ಸ್ಲೋಲಿ ಜನ ಅದನ್ನ ಮರೀತಾ ಇದ್ದಾರೆ. So I think year end ಜನ ಎಲ್ಲ ಒಳ್ಳೆ ಜಾಲಿ ಮೂಡಲ್ಲಿ ಇರ್ತಾರೆ. I think ಆ ಜಾಲಿ ಮೂಡ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ ರಾಜು ಜೇಮ್ಸ್ ಬಾಂಡ್ ಥಿಯೇಟರ್ಗೆ ಬಂದು ನೋಡೋದು is I think one of the right cinema ಅಂತ ಅನ್ಸುತ್ತೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ, ಆ, ನಮ್ಮ ಸ್ನೇಹಿತರಿಗೆ, ನಮ್ಮ ಪ್ರೊಡ್ಯೂಸರ್ ಮಂಜು ಸರ್, ಕಿರಣ್ ಸರ್, ನಮ್ಮ ಡೈರೆಕ್ಟರ್, ಆಮೇಲೆ ನಮ್ಮ ಹೀರೋ, ಎಲ್ರಿಗೂ. ಆ, ಇದೇ ಈ ಸಿನಿಮಾ ಈಗ ಇಟ್ಟ ಇದು ಮೂರು ಸರಿ ಹಾಕಿದ್ದಾರೆ. ಏನಕ್ಕೆ ಸರ್ ಮೂರು ಸರಿ ಹಾಕಿದ್ರು ಅಂತ ಕೇಳಿದೆ. ಡೇಟ್ ಇಪ್ಪತ್ತೇಳನೇ ತಾರೀಕು ಗೊತ್ತಾಗ್ಲಿ ಎಲ್ರಿಗೆ, ಆ ಡೇಟ್ ಗೊತ್ತಾಗ್ಲಿ ಅಂತೇಳಿ ಮೂರು ಸರಿ ಹಾಕಿದ್ದಾರೆ ಅಂತ ಅನಿಸ್ ಇದಾಯ್ತು ವಾಸ್ತು. ಆಮೇಲೆ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಒಳ್ಳೆ ಲಕ್ಕಿ, ಯಾಕಂದರೆ ಡಿಸೆಂಬರ್ ಸಿನಿಮಾ ರಿಲೀಸ್ ಆಗಿರೋ ಸಿನಿಮಾ ತುಂಬ ಚೆನ್ನಾಗಿ ಹೋಗಿದೆ ಅಂತ ಒಂದು ನಂಬಿಕೆ ಇದೆ. ಅದು ಒಳ್ಳೇದಾಗಬೇಕು ಈ ಸಿನಿಮಾಗೆ. ಹಾಗೂ ಈ ಸಿನಿಮಾದ ನಾಲ್ಕು ಸಾಂಗ್ ಮಾಡಿದ್ದೀನಿ ನಾನು, ಆ, ಎರಡು ಲಂಡನಲ್ಲಿ ಮಾಡಿದ್ದೀನಿ. ತುಂಬ ರಿಚ್ ಆಗಿ ಬಂದಿದೆ ಸಾಂಗ್ಸು. ಹಾಗೂ ನಮ್ಮ ಆ, ನಮ್ಮ ಹೀರೋ ಇದರಲ್ಲಿ ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದೀವಿ, ಲಂಡನಲ್ಲಿ ಇಂಟ್ರಡಕ್ಷನ್ ಸಾಂಗ್ ಮಾಡಿಕೊಟ್ಟಿದ್ದೀವಿ. ತುಂಬ ಸೂಪರ್ ಆಗಿ ಬಂದಿದೆ. ರಷ್ಯನ್ಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಹೀರೋ.
First time in Russians dancers ಜೊತೆಗೆ ಅದ್ಭುತವಾಗಿ ಕುಣಿದಿದ್ದಾರೆ ನಮ್ಮ ಹೀರೋ. ಹಾಗೂ ಒಂದು ಡ್ಯೂಯೆಟ್ ಸಾಂಗ್ ಮಾಡಿದ್ವಿ ಬ್ಯೂಟಿಫುಲ್ ಆಗಿ, ಹೀರೋಯಿನ್ನು ಆಮೇಲೆ ಹೀರೋ ತುಂಬ ಚೆನ್ನಾಗಿ ಕಾಣ್ತಾರೆ ಆ ಸಾಂಗಲ್ಲಿ. ಆಮೇಲೆ ಒಂದು ಐಟಮ್ ಸಾಂಗ್ ಮಾಡಿದ್ವಿ ಸಂಡೂರಲ್ಲಿ. ಆ, ಸಂಡೂರಲ್ಲೇ ಮಾಡಬೇಕು ಅಂತ ಕಿರಣ್ ಸರು ಆಮೇಲೆ ಮಂಜು ಸರು ಹೇಳಿ ಅಲ್ಲಿ ಮಾಡಿಸಿದ ಸಾಂಗ್ ಅದು. ಅದು ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗನು. ಆಮೇಲೆ ಈಗ ನೋಡಿದ್ರಿ ಈ ಸಾಂಗು. ಈ ಸ್- ಆ, ಈ ಸಿನಿಮಾದಲ್ಲಿ ಎಲ್ರಿಗೂ ನಮ್ಮ ನಮ್ಮ ಕ್ಯಾಮ್ರಾಮ್ಯಾನ್ ನಿಜವಾಗ್ಲೂ ತುಂಬ ಸಾಥ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ನನಗೆ. ಆ, ಒಳ್ಳೆ ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್ ನಮ್ಮ ಕ್ಯಾಮ್ರಾಮ್ಯಾನ್ ಸರ್. ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಷ್ಟೇ. ಈ ಸಾಂಗ್ಗಳೆಲ್ಲನೂ ಇನ್ನೂ ಯಾವುದು ಸಾಂಗ್ ಒಂದೇ ಸಾಂಗ್ ಕೇಳಿಸಿರೋದು, ಇನ್ನು ಮೂರು ಸಾಂಗ್ ಕೇಳಿಸಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ಗಳು. ನೀವು ಕೇಳೋಕ್ಕೂ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ, ಈ ಸಿನಿಮಾಗೆಲ್ಲ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. Thank you.
ಮೊದಲು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಆ್ಯಂಡ್ thanks ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿರೋದಕ್ಕೆ. ನನಗೆ ಮನೋಹರ್ ಜೋಶಿ ಮೇಲೆ ಒಂದು ಕೋಪ ಇದೆ ಮಾಸ್ಟರ್. ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ಏ ಯಾವ ಫಿಲಮ್ ಮಾಡ್ತಿದ್ಯಾ ಅಂದರೆ ಎರಡು ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದೀನಿ ಅಂದ. ನಮ್ಮ ತಟ್ಟೆಗೆ ಯಾಕೆ ಗುರು ಕೈ ಹಾಕ್ತಿದ್ಯಾ ಅಂತಂದೆ ನಾನು. ಒಂದದು. ಇನ್ನೊಂದು, ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಕೋರ್ ಟೀಮ್ ಮೀಟಿಂಗ್ ಅಂತ ಮಾಡಿದ್ವಿ. ಈ ಕ್ರಿಕೆಟಲ್ಲಿ ಎಲ್ಲರೂ ಹಿಂಗೆಲ್ಲ ಸೇರ್ಕೊಂಡು ಮಾಡ್ತಾರಲ್ಲ ಆ ಥರ, ಏನು ಮಾತಾಡ್ಬೇಕು ಏನು ಮಾತಾಡ್ಬಾರ್ದು ಅಂತ ಎಲ್ಲ ಅವನೇ ಮಾತಾಡ್ಬಿಟ್ಟ. ಈಗ ನಮಗೇನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಸೊ ಅದೇ ಸುಮಾರು ಸಲ ಮೀಟ್ ಮಾಡಿದ್ವಿ ನಾವು ಈ ಸಿನಿಮಾ ವಿಷಯವಾಗಿ. ಇವತ್ತು ಸ್ಪೆಷಲ್ ಏನಕ್ಕೆ ಅಂದರೆ ವಿತ್ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿರೋ ಒಂದು ವಿಷಯ ಇಟ್ಕೊಂಡು ನಾವು ಮಾತಾಡ್ತಿದೀವಿ ಅನ್ನೋದನ್ನೇ ಭಾಳ ಖುಷಿ ವಿಷಯ ಎಂಟೈರ್ ಟೀಮ್ಗೆ. ಇದೊಂದು ಎಲ್ಲರೂ ಹೇಳ್ದಂಗೆ ಇದು ಫುಲ್ ಲೆಂತ್ ಒಂದು ಹ್ಯೂಮರ್ ಸಿನಿಮಾ. ಅಂದರೆ ನಿಮ್ಗೆ ಎಲ್ಲೂ ಒಂದೇ ಒಂದು ಸಿಂಗಲ್ ಡಬಲ್ ಮೀನಿಂಗ್ ಕಾಣಿಸಲ್ಲ, ಅಥವಾ ಒಂದು ಮುಜುಗರ ಪಡೋವಂಥದ್ದು ಒಂದು ಒಂದು ತುಣುಕು ಕಾಣಿಸಲ್ಲ, ಡೈಲಾಗಲ್ಲಿ ಇರ್ಬೋದು, ವಿಜುವಲಲ್ಲಿ ಇರ್ಬೋದು. ಸೊ ಎರಡು ಕಾಲು ಗಂಟೆ ಇದೆ ಸಿನಿಮಾ. ಎರಡು ಕಾಲು ಗಂಟೆಲಿ ಅಟ್ಲೀಸ್ಟ್ ಒಂದು ಮುಕ್ಕಾಲು ಗಂಟೆ ಇಡೀ ಥಿಯೇಟರ್ ನಗುವಂಥ ಒಂದು ಕಂಟೆಂಟ್ ಇದೆ. ಸೊ ಅದೊಂದು ನಮಗೆ ತೃಪ್ತಿ ಕೊಟ್ಟಿರೋವಂಥ ವಿಷಯ. ನಾವೇನೇ ಕೋರ್ ಟೀಮ್ ಒಂದು ಒಂದು ನೂರು ಸಲ ನೋಡಿರ್ಬೋದು ಸರ್ ಸಿನಿಮಾ. ನೂರು ನೂರು ಸಲನೂ ಅಷ್ಟೇ ನಕ್ಕಿದ್ವಿ ಪ್ರತಿ ಸೀನ್ಗೂ, ಅಂದರೆ ಬೋರೇ ಆಗಿಲ್ಲ ನಿಮಗೆ. ಸೊ ಅದು ಅದ್ರ ಬಗ್ಗೆ ನಾವು ತುಂಬ ಒಂದು ಹೆಮ್ಮೆ ಇದೆ. ಅಂದರೆ ಈ ವರ್ಷದ ಕೊನೆನ, ಅಂದರೆ ಇಯರ್ ಬಿಗಿನಿಂಗಿಂದ ಏನೇ ಟ್ರಬಲ್ ನೋವು ಏನೇ ಇದ್ರೂ ಇಯರ್ ಎಂಡ್ನ ಒಂದು ಲಾಫ್ಟರ್ ನೋಟಲ್ಲಿ ಆಡಿಯನ್ಸು ಎಂಡ್ ಮಾಡ್ತಾರೆ ನಮ್ಮ ಸಿನಿಮಾ ಮುಖಾಂತರ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸಾಂಗ್ಸ್ ಎಲ್ಲರೂ ಹೇಳ್ದಂಗೆ ಅನೂಪ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್, ನಾನು ಬಿ ಜಿ ಎಮ್ ಕೂಡ. ಆ್ಯಂಡ್ ಮನೋಹರ್ ಜೋಶಿ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿ ಅನಿಸುತ್ತೆ. ಅಮಿತ್ ನಮ್ಮ ಎಡಿಟರು, ಮುರಳಿ ಮಾಸ್ಟರ್ ಅಂತೂ ಕೇಳಂಗೆ ಇಲ್ಲ, ಅವರೊಂಥರ ನಮಗೆ ಫ್ಯಾಮಿಲಿ ಟೆಕ್ನಿಷಿಯನ್ ಮುರಳಿ ಮಾಸ್ಟರ್. ಎಲ್ಲ ಚೆನ್ನಾಗಿ ಕೋರಿಯೋಗ್ರಫಿ ಮಾಡಿದ್ದಾರೆ. ಸ್ಟಂಟ್ಸ್ ಬಂದು ಮಾಸ್ ಮಾದ ಅಂತ ಮಾಡಿದ್ದಾರೆ. ಆ್ಯಂಡ್ ಎಫೆಕ್ಟ್ಸು ರಾಜನ್ ಸರ್ ಮಾಡಿದ್ದಾರೆ. ಡೈಲಾಗ್ಸ್ ಜಗದೀಶ್ ನಡನಳ್ಳಿ ಅಂತ ಬರೆದಿದ್ದಾರೆ.
ಅಂಡ್ ನನ್ನ ನಮ್ಮ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳಲೇಬೇಕು. ಏನಂದರೆ, ಈಗ ಎಲ್ಲರಿಗೂ ಗೊತ್ತಿರೋಂಗೆ ಏನೇ ಸ್ವಲ್ಪ ಡಿಲೇ ಆದ್ರೂ ಸಿನಿಮಾ ಇಷ್ಟು ಕಾನ್ಫಿಡೆಂಟಾಗಿ ಇಷ್ಟು ಇನ್ವೆಸ್ಟ್ ಮಾಡಿ ಪ್ರಮೋಷನ್ಗೆ ಖರ್ಚು ಮಾಡಿ ಇವತ್ತಿನ ದಿನದಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಸಿನಿಮಾ ಮೇಲಿರೋ ಕಾನ್ಫಿಡೆನ್ಸ್. ಸೊ ಪ್ರಾಬಬ್ಲಿ ಯಾವ ಪ್ರೊಡ್ಯೂಸರನ್ನು ಅಂದರೆ ಕರೆಂಟ್ ಸಿಚುವೇಶನಲ್ಲಿ ಇಷ್ಟು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂತಾರೆ ಒಬ್ಬರು ಡೈರೆಕ್ಟ್ರಿಗೆ. ಸೊ ಅದಕ್ಕೆ thank you so much sir. So ಇವತ್ತಿಗೂ ಒಂದು ಈ ಸಿನಿಮಾ ಬಗ್ಗೆ ಅವರು ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ. ಆ್ಯಂಡ್ ಎಷ್ಟು ಪ್ರಮೋಷನ್ ಮ್ಯಾಕ್ಸಿಮಮ್ ನಮ್ಮ ಕೈಲಿ ಮಾಡಿ ರೀಚ್ ಮಾಡ್ಸೋಕ್ಕಾಗುತ್ತೋ ಅಷ್ಟು ಪ್ರಯತ್ನಗಳು ಅವರು ನನಗೆ ಒಂದು ಮಾರಲ್ ಸಪೋರ್ಟ್ ಆಗಿ ಮತ್ತು ಕಮರ್ಷಿಯಲ್ ಸಪೋರ್ಟ್ ಆಗಿದ್ದಾರೆ. ಅದು ನನಗೆ ಭಾಳ ಖುಷಿ ವಿಷಯ. ಆ್ಯಂಡ್ ನಮ್ಮ ಲೀಡ್ ಮೃದುಲಾ, ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡಿದ್ದು, ಫಸ್ಟ್ ಟೈಮ್ ಅಂತ ಅನ್ಸಲ್ಲ, ಅಂದರೆ ಅಷ್ಟೇ ಚೆನ್ನಾಗಿ ಆ ಕ್ಯಾರೆಕ್ಟರ್ನ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಗುರುನಂದನ್ ಫಸ್ಟ್ ಟೈಮ್ ಅವ್ರ ಕೈಲಿ ಒಂದು ಫಸ್ಟ್ ರ್ಯಾಂಕ್ ರಾಜು ಅನ್ನೋ ಒಂದು ಇಮೇಜ್ನ ಬ್ರೇಕ್ ಮಾಡಿ ಏನೋ ಒಂದು ಅಟೆಂಪ್ಟ್ ಮಾಡಿದ್ದೀವಿ. ಅದಕ್ಕೂ ಭಾಳ ಸಪೋರ್ಟಿವ್ ಆಗಿ ಗುರು ಮಾಡಿದ್ದಾರೆ. ಆ್ಯಂಡ್ ಅದೇ ಇನ್ನು ನೀವು ಹೇಳಬೇಕು, ಮೋಷನ್ ಪೋಸ್ಟರ್ ನೋಡಿದ್ದೀರಾ, ಇನ್ನು ಇನ್ನು ನಿಮ್ಮ ಕಡೆಯಿಂದ ಏನಾದ್ರು ಬಂದರೆ ನಾವು ಮಾತಾಡ್ತೀವಿ.
ಪ್ರಶ್ನೆಗಳಿದೆಯಾ ನಿರ್ದೇಶಕರಿಗೆ?
ದೀಪಕ್ ಸರ್, ಅದೇ ಯಾಕೆ ತುಂಬ ಬೇಗ ರಿಲೀಸ್ ಮಾಡ್ತಿದ್ರು?
ಇಲ್ಲ, ಅದು ಏನಂದ್ರೆ ನಾವು ಸಾವಿರ ಹೇಳ್ಬೋದು, ಬಟ್ ಎಲ್ಲದಕ್ಕೂ ಒಂದು ಟೈಮ್ ಅಂತ ಕೂಡ ಬರ್ಬೇಕಲ್ಲ. ಸೊ ಹಂಗಾಗಿ ಅದು ಇದ್ರ ಮಧ್ಯದಲ್ಲಿ ಇದು ಕನ್ನಡ ಮತ್ತೆ ಹಿಂದಿಲಿ ರಿಲೀಸ್ ಆಗ್ತಾ ಇದೆ. ಸೊ ಲಾಸ್ಟ್ ಒಂದು ಲೈಕ್ ಒಂದು ಏಯ್ಟ್ ಮಂತ್ಸ್ ಒನ್ ಇಯರ್ ಇಂದ ನಾವು ಹಿಂದಿ ಕೊಲಾಬ್ರೇಷನ್ಗೆ ಅಲ್ಲಿ ಬಾಂಬೆ ಒಂದು ಅದ್ರ ಕೊಲಾಬ್ರೇಷನ್ ಒಂದು ಮಾತುಕತೆ ನಡೀತಾ ಇತ್ತು. ಸೊ ಅದ್ರ ಪ್ರೋಸೆಸ್ಸೇ ನಮ್ಗೆ ಒಂದು ಒಂದು ಏಯ್ಟ್ ಮಂತ್ಸ್ ಆಗೋಯ್ತು. ಸೊ ಅದೇ ಎಲ್ಲ ಟೆಕ್ನಿಕಲ್ ಪ್ರೊಸೀಜರ್ಸ್ ಮತ್ತು ಅದೇ ನಾನು ಹೇಳ್ದಂಗೆ ಕಾಲ ಕೂಡ ಬರಬೇಕು ಅನ್ನೋದು ಇದೆಯಲ್ಲ,
ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರೆ, ಎಷ್ಟು ಥಿಯೇಟ್ರಲ್ಲಿ ಬರ್ತಿದೆ?
ಅದು ಪ್ರೊಡ್ಯೂಸರ್ಸ್ ಆನ್ಸರ್ ಮಾಡ್ತಾರೆ ಅದಕ್ಕೆ. ಸೊ ಇನ್ನೇನು ಡೇಟ್ ಅನೌನ್ಸ್ ಮಾಡಿದೀವಿ, ಇನ್ನು ಹೋಗ್ತಾ ಹೋಗ್ತಾ ಫ್ರೀಕ್ವೆಂಟಾಗಿ ಮಾಡ್ತಾ ಇರ್ತೀವಲ್ಲ press meet, so one by one information sir.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಎಸ್ಪೆಷಲಿ ಪ್ರೆಸ್ ಅವ್ರಿಗೆ thank you ನೀವೆಲ್ಲ ಬಂದಿದ್ದಕ್ಕೆ. Thank you ನಮ್ಮ ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಇದೆಲ್ಲ ಅರೇಂಜ್ ಮಾಡಿರೋದಕ್ಕೆ. Thank you Guru, thank you Manohar Joshi ಅವರೇ ಆ್ಯಂಡ್ ಮುರಳಿ ಮಾಸ್ಟರ್, ಹೀರೋಯಿನು, ಆಮೇಲೆ ಎಲ್ಲ ಫ್ರೆಂಡ್ಸ್ ಬಂದಿದ್ದಕ್ಕೆ. ಆ್ಯಂಡ್ ಟೈಮ್ ಬಂದಿದೆ ಇವಾಗ ಸಿನಿಮಾ ರಿಲೀಸ್ ಮಾಡೋದಕ್ಕೆ, ಟ್ವೆಂಟಿ ಸೆವೆನ್ ಡಿಸೆಂಬರು. ಸೊ ನೀವು ಕೇಳಿದ್ರಿ ಯಾರು ಡಿಸ್ಟ್ರಿಬ್ಯೂಟರ್ ಅಂತ. ಡಿಸ್ಟ್ರಿಬ್ಯೂಟ್ರು ಮಾತಾಡಿದ್ದೀವಿ, ಎಲ್ಲ ರೆಡಿ ಇದೆ. ಆ, ಒಂದು ಡೀಸೆಂಟ್ ಸ್ಕೇಲಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಒಂದು decent theatre setup, twenty seventh ಒಂದು ಡೀಸೆಂಟ್ ಅಂದರೆ ಮೂರು ಸಾವಿರ ಆಗೋದಿಲ್ಲ, ಒಂದು ಡೀಸೆಂಟಾಗಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಸಿನಿಮಾ ಬಗ್ಗೆ ಹೇಳಬೇಕಂತಂದರೆ ನಿಮಗೆ ಎಲ್ಲ ಥರ ಸ್ಟಾರ್ ಕ್ಯಾಸ್ಟ್. ಇವಾಗ ಅವ್ರು ಹೇಳ್ತಾ ಇದ್ರು, ಅವ್ರು ಸೀನಿಯರ್ ಜರ್ನಲಿಸ್ಟು ಅದೇ ಹೇಳಿದ್ ನಮಗೆ, ಸರ್ ಮುಂಚೆನೇ ಮಾಡ್ಬೋದಾಗಿತ್ತಲ್ಲ ಸರ್ ಇಂಥ ಒಳ್ಳೆ ಸ್ಟಾರ್ ಕಾಸ್ಟ್ ಇಟ್ಕೊಂಡಂತ. ನಿಮಗೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಯಾರ್ಯಾರು ಲೀಡಿಂಗ್ ಸಪೋರ್ಟಿಂಗ್ ಆ್ಯಕ್ಟರ್ಸ್ ಇದ್ದಾರೆ, ಸಾಧು ಸರ್ ಇರ್ಬೋದು, ರವಿಶಂಕರ್ ಸರ್ ಇರ್ಬೋದು, ಚಿಕ್ಕಣ್ಣವ್ರು ಇರ್ಬೋದು. ಈಗ ಚಿಕ್ಕಣ್ಣವ್ರು ಹೀರೋ ಆಗಿಬಿಟ್ಟಿದ್ದಾರೆ.
In fact ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ ಬಿಟ್ಟು ಎಂಟೈರ್ ಸಿನಿಮಾದಲ್ಲಿ ಚಿಕ್ಕಣ್ಣ ಸರು ಮತ್ತು ಅಚ್ಚುತ್ ಸರ್ ಇಬ್ಬರು and along with the hero they'll carry on entire cinema. So ನಮ್ಮ ಸಿನಿಮಾದಲ್ಲಿ ಎವ್ರಿಬಡಿ, ತಬ್ಲಾ ನಾನಿ ಅವ್ರು ಇರ್ಬೋದು, ವಿಜಯ್ ಚೆಂಡೂರು ಇರ್ಬೋದು, ಸೊ ಅಂಥ ಸ್ಟಾರ್ ಕ್ಯಾಸ್ಟ್ ಇದೆ. ಆ್ಯಂಡ್ ಡೈರೆಕ್ಟರ್ ಹೇಳಿದ್ರು, ನಾನು ನಾನೇ ನೋಡ್ದಂಗೆ ಒಂದು ಸಿನಿಮಾನ ಒಂದು ಇವ್ರು ಹೇಳಿದ್ರು ಒಂದು ಐವತ್ತು ಅರವತ್ತು ಸರಿ ನೋಡ್ಬಿಟ್ಟಿದ್ದೀವಿ. ಅವ್ರು ನೂರು ಸರಿ ಅಂದರು, ಅವ್ರು ನೋಡಿರ್ಬೋದು ಪ್ರಾಬ್ಲಿ ಡೈರೆಕ್ಟ್ರು. ನಾನು ಒಂದು ನಲವತ್ತೈದು ಸರಿ ನೋಡಿದ್ದೀನಿ. It's a laughing riot, that's all I would say. ಇವಾಗ ಕನ್ನಡ ಚಿತ್ರರಂಗಕ್ಕೆ ನಾನು ಅಂದ್ಕೊಂಡಿರೋ ಪ್ರಕಾರ ಒಂದು ಕಾಮಿಡಿ ಸಿನಿಮಾ ಬೇಕಿತ್ತು, ಬೇಕಾಗಿದೆ. ಸೊ ಅದು ಆದ್ದರಿಂದ ಟ್ವೆಂಟಿ ಸೆವೆಂತು ನಾವು ಬರ್ತಾ ಇದ್ದೀವಿ. And at least thirty minutes ನಮ್ಮ ಇವ್ರಿಗೆ, ನಮ್ಮ ಶಿವಾರೆಡ್ಡಿ ಅಂತ ನಮ್ಮ ಮ್ಯಾನೇಜರು ನಮ್ಮ ಹೋಟ್ಲದ್ದು, ಅವನು ಸಿನಿಮಾ ತೋರಿಸಿದ್ವಿ, ಕೆಳಗೆ ಬಿದ್ದೆಲ್ಲ ಬಿದ್ದೆಲ್ಲ ನಗ್ತಾ ಇದ್ರು. You can ask him. ಅಂದರೆ ಅಷ್ಟು ಕಾಮಿಡಿ ಇದೆ ಸಿನಿಮಾ. ಸೊ ನಿಮ್ದೆಲ್ಲ ಸಪೋರ್ಟ್ ಇರಲಿ. So please keep blessing us. ಯಾಕಂದರೆ ನಾವು ಇದರಲ್ಲಿ ನಮ್ಗೆ ಒಳ್ಳೇದಾದರೆ ನೆಕ್ಸ್ಟ್ ಮುಂದೆ ಇನ್ನೊಂದು ಸಿನಿಮಾ ಮಾಡ್ಬೋದು. ಇನ್ನೊಂದು ಸಿನಿಮಾ ಮಾಡಿದ್ರೆ ಆ, ಕನ್ನಡ ಚಿತ್ರರಂಗಕ್ಕೆ ಆ, ಏನಂದರೆ ಎಷ್ಟೋ ಜನ ಕೆಲಸ ಸಿಗುತ್ತೆ. ಸೊ ಸೊ that's what ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ ಪ್ಲೀಸ್ ಬ್ಲೆಸ್ಸಸ್ ಅಷ್ಟೇ. ಇಪ್ಪತ್ತೇಳನೇ ತಾರೀಕು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, bless us. That's all, thank you. ನಿಮ್ಗೆ ಕ್ವಶನ್ ಏನಾದ್ರು ಇದ್ರೆ, ಏನಾದ್ರು ಕ್ವಶನ್ಸ್ ಇದೆಯಾ ಏನಾದರೂ ಪ್ಲೀಸ್.
ನಮಸ್ಕಾರ. ಸೊ ಮೋಷನ್ ಪೋಸ್ಟರ್ ನೋಡಿದ್ರಿ, ಹೇಗೆ ಅನಿಸ್ತು? I don't know ನಿಮ್ದು ಒಪಿನಿಯನ್ ಹೇಗಿದೆ ಅಂತ ಅಂದ್ಬಿಟ್ಟು. But it was not a easy journey to start this movie and to complete. ನಾವು ರಿಲೀಸ್ ಮಾಡೋಕ್ಕೆ it's not a easy journey. ಅಂದ್ಕೊಂಡಷ್ಟು easy ಇಲ್ಲ. ಕನ್ನಡ ಇಂಡಸ್ಟ್ರಿ ನೋಡ್ತಾ ಇರೋ ಹಾಗೆ ನೋಡಿ, ಇಂಡಸ್ಟ್ರಿ is also ಎಲ್ಲ ಕಡೆಯಿಂದ ಡೌನ್ ಆಗ್ತಾನೆ ಇದೆ. ಕನ್ನಡ ಇಂಡಸ್ಟ್ರಿ, ಬೇರೆ ಇಂಡಸ್ಟ್ರಿ ಎಲ್ಲ ಬೆಳೀತಾ ಇದೆ, ಕನ್ನಡ ಇಂಡಸ್ಟ್ರಿ ಡೌನ್ ಆಗ್ತಾ ಇದೆ. ಸೊ ಹಾಗೇನೆ ಕನ್ನಡ ಮೂವಿ ರಿಲೀಸ್ ಮಾಡೋಣ ಅಂತ ನಾವು ಲಾಸ್ಟ್ ಇಯರ್ ಅಂದ್ಕೊಂಡ್ವಿ. ಬಟ್ ಥಿಯೇಟ್ರಿಕಲ್ ಸಪೋರ್ಟ್ ಸಿಕ್ಕಲ್ಲ ನಿಮಗಿಲ್ಲಿ. ಆಮೇಲೆ ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಲ್ಲ. ತಮಿಳು, ತೆಲುಗು, ಹಿಂದಿ, ಬಾಲಿವುಡ್ ಇಂಡಸ್ಟ್ರಿಗೆಲ್ಲ ಥಿಯೇಟರ್ ಸಿಕ್ಬಿಡುತ್ತೆ. As a producer, it's not easy to make the movie. Making movie is one part, but releasing again, it's a difficult task, I feel. So ಅದನ್ನು ತುಂಬ ಯೋಚನೆ ಮಾಡ್ತಾ ಇದ್ವಿ. ಹಾಗಾಗಿ ಏನಾಯಿತು, ನಮಗೆ ಹಿಂದಿಯಲ್ಲಿ ಮಾಡಿದ್ರು ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು we went to do the Hindi dubbing. So ಹಿಂದಿಯವ್ರ ಜೊತೆ ನಮ್ಮದು ಬಾಲಿವುಡಲ್ಲಿ ಸ್ವಲ್ಪ ಇಂಡಸ್ಟ್ರಿಯಲ್ಲಿ ಸಪೋರ್ಟು, ಆಮೇಲೆ ಅವ್ರ ಜೊತೆ ಟೈಅಪ್ಗೂ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಮೂವಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ಸ್ ಇದೆ. ಕರ್ಮ ಬ್ರೋಸ್ ಪ್ರೊಡಕ್ಷನಿಂದ ಅವರು ಸ್ವಲ್ಪ ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ then we thought ಹಿಂದಿನೂ ಡಬ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಒಂದು Reach out ಆಗುತ್ತೆ, ಅಲ್ಲೂ ಕೂಡ ರೀಚ್ ಔಟ್ ಆಗುತ್ತೆ ನಮ್ಮದು ಕನ್ನಡ. ಯಾಕಂದರೆ ಈಗೆಲ್ಲ ಸೌತ್ ಇಂಡಿಯನ್ ಮೂವಿ ಕನ್ನಡ ಮೂವಿಗೆ ಕೆ ಜಿ ಎಫ್ ಆಗಲಿ, ತುಂಬ ಕನ್ನಡ ಮೂವೀಸ್ ಬಂದಾದ್ಮೇಲೆ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬಂದಿದೆ. ಆಮೇಲೆ ಕ್ರಿಯೇಟಿವಿಟಿ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ ಬಾಲಿವುಡಲ್ಲಿ. ಸೊ ಅದೇ ಒಂದು ಕಾರಣದಿಂದ ನಾವು ಬಾಲಿವುಡ್ ಹಿಂದಿನೂ ಡಬ್ ಮಾಡಿದ್ದಾಯಿತು. ಬಟ್ ಮೀಡಿಯಾದವರು actually I think you know like ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕಾಗತ್ತೆ ಅನ್ಸುತ್ತೆ ಕನ್ನಡ ಇಂಡಸ್ಟ್ರಿಗೆ, ಬೆಳೆಸ್ಬೇಕಾಗತ್ತೆ. ಇಲ್ಲಾಂದರೆ ಡೆಡ್ ಆಗ್ಬಿಡುತ್ತೆ ಕನ್ನಡ ಇಂಡಸ್ಟ್ರಿ, ಉಳಿಯಲ್ಲ. ಸೊ ಹೀಗೆ ನೀವು ನೋಡಿ, ಕನ್ನಡ ಬೋರ್ಡ್ ಅನ್ನೋದು ಇರಲಿಲ್ಲ ಮುಂಚೆ, ಎಲ್ಲ ಇಂಗ್ಲೀಷ್ ಬೋರ್ಡ್ ಆಗ್ತಾಯಿತ್ತು. ಬಟ್ ಏನು ಮಾಡಿದ್ರು, Kannada board compulsory fifty percent ಹಾಕ್ಬೇಕು ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ರೂಲ್ಸ್ ಮಾಡಿದ್ಮೇಲೆ ಎಲ್ಲ ಚೇಂಜ್ ಮಾಡಿದ್ರು. ಆವಾಗಿಂದ ಏನಾಯಿತು, ಸ್ವಲ್ಪ ಕನ್ನಡ ಅನ್ನೋದು ಉಳ್ಕೊಳ್ತೀವಿ. ಈಗಲೂ ಇಂಡಸ್ಟ್ರೀಲಿ ಅಂದರೆ probably government should take an initiative, ಇಂಡಸ್ಟ್ರಿನ ಉಳಿಸ್ಬೇಕು ಅಂದರೆ ಏನಾದರೂ ಒಂದು ರಿಸರ್ವ್, ಸೊ that ಚೆನ್ನಾಗಿ ಅಂದರೆ ಕನ್ನಡ ಮೂವಿ ಬರ್ತಾ ಇದೆ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು, ಇಲ್ಲಾಂದರೆ ಪ್ರೈಮ್ ಟೈಮ್ ಶೋಸ್ ಅಲೋಕೇಟ್ ಮಾಡೋದು, ಅದೇನಾದರೂ ಮಾಡಬೇಕಿಲ್ಲ ಅಂತಂದರೆ I think Kannada industry will die. Media should take the stand and I think ಸ್ವಲ್ಪ ಸಪೋರ್ಟ್ ಮಾಡಿ ಚೆನ್ನಾಗಿ ಬರ್ಸಿ ಎಲ್ಲ ಕಡೆನೂ. ನೀವು ಮಾಡೋದ್ರಿಂದನೇ ಉಳ್ಸೋಕ್ಕಾಗೋದಿಲ್ಲ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ ಇದು. That's what I can say. So it was not easy journey, but yeah, we did it, and please support us. That's what I can say.
So ನಾನು ಇನ್ನೊಂದು ವಿಷಯ ಏನಕ್ಕೆ ಮತ್ತೆ ಮೈಕ್ ತಗೊಂಡೆ ಅಂದರೆ, ಸೊ ಮಂಜು ಬಂದು is a Dildar producer, to be very honest. ಎಷ್ಟು ಚೆನ್ನಾಗಿ ಯು ಕೆಲಿ ಇರ್ಬೋದು, ಅವರೇ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಎಲ್ಲರೂ ಬಂದಿರೋರು. ಆ, ಮುರಳಿ ಮಾಸ್ಟರ್ ಇರ್ಬೋದು, ಮನೋಜ್ ಜೋಶಿ ಅವರು ಇರ್ಬೋದು, ನಮ್ಮ ಗುರು ಇರ್ಬೋದು, ನಮ್ಮ ಹೀರೋಯಿನ್ ಇರ್ಬೋದು, ಫ್ಯಾಮಿಲಿ ಥರ ನೋಡಿಕೊಂಡ್ರು ಲಂಡನಲ್ಲಿ. ಒಂದು ಇಪ್ಪತ್ತೊಂದು ದಿನ ಶೂಟ್ ಮಾಡಿದ್ವಿ ಸರ್. ಹಾಂ, ಇಪ್ಪತ್ತೊಂದು ದಿನ ಇವ್ರು ಬಂದಿದ್ರು. ಇವರು ಸೆಕೆಂಡ್ ಹನಿಮೂನ್ ಥರನೇ ಆಯ್ತು ಬಿಡಿ ಅವ್ರಿಗೆ, ಹೀರೋ ವೈಫ್ನ ಕರ್ಕೊಂಡು ಬಂದಿದ್ರು.
ಅಲ್ಲ, ಫಸ್ಟ್ ವೈಫ್ನ ಕರ್ಕೊಂಡ್ ಬಂದಿದ್ರು, ಸೆಕೆಂಡ್ ಹನಿಮೂನ್ ಅಂದ್ರೆ ಓಕೆ, ಸೆಕೆಂಡ್ ಹನಿಮೂನ್ ಮಾಡೋದಂತ ವೈಫ್ ಡಿಲೇ ಮಾಡ್ಬಿಟ್ಟು.
ಹೇಳೋದಲ್ಲ, ಬನ್ನಿ ಅಂತ ಹೇಳೋದಲ್ಲಿ ಹೇಳೋದಲ್ಲ. So it was so funny. ತುಂಬಾ ತುಂಬ ಚೆನ್ನಾಗಿತ್ತು ಲಂಡನಲ್ಲಿ. ಅದು ಒಂಥರ ನಮ್ಗಳಿಗೆಲ್ಲ ಒಂದು ಪಿಕ್ನಿಕ್ ಥರ ಇತ್ತು. ಶೂಟಿಂಗ್ ಆಗಿದ್ದೆ ಮುರಳಿ ಮಾಸ್ಟರ್ ಕೇಳ್ಬೇಕು ನೀವು, ಬೆಳಗಿನ ಜಾವನೇ ಎದ್ದೇಳೋದು, ಐದು ಗಂಟೆಗೆ ಹೋಗೋದು, ಶೂಟ್ ಮಾಡೋದು. ಆಮೇಲೆ ನೀವು ಬರೀ ನಾ ರಾಜುನ ಬರೀ ರಾಜು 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 ಅಂತ ನೋಡ್ಬಿಟ್ಟು ಅವ್ನು ಕುಣಿಸ್ಬೇಕು ಬೇರೆ ಅಲ್ವಾ. ಪಾಪ ಮುರಳಿ ಮಾಸ್ಟ್ರು ಅವ್ರು ಅವ್ನು ಕುಣಿಸೋ ಅಷ್ಟೊತ್ತಿಗೆ ನಮಗೆ ಗೊತ್ತಾಯಿತು, ಪಾಪ ಚೆನ್ನಾಗಿ ಕುಣಿದಿದ್ದಾನೆ. Is my very dear friend. So ಇನ್ನೊಂದೇನಕ್ಕೆ ಹೇಳ್ತೀನಿ ಅಂತಂದರೆ, ಸಿನಿಮಾ ರಿಲೀಸ್ ಮಾಡೋದಕ್ಕೆ ನಮ್ಮ honourable chief minister special officer Venkatesh sir ಅವರು ಅಷ್ಟೇ, ಏ ಯಾವಾಗ ಮಾಡ್ತೇವೆ ರಿಲೀಸು, ಯಾವಾಗ ಮಾಡ್ತೇವೆ ರಿಲೀಸು, ಬೇಗ ಮಾಡೋ, ತುಂಬ ಚೆನ್ನಾಗಿದೆ ಅಂತ ಸಿನಿಮಾ ಕೇಳ್ಪಟ್ಟಿದ್ದೀನಿ, ನೋಡಿರೋರ್ ಕೈಲಿ ಮಾಡು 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 ಅಂತ. So so here we are, so we are doing it.
So twenty seventh December Manju ಹೇಳ್ದಂಗೆ ದಯವಿಟ್ಟು ಮೀಡಿಯಾದವರು ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಜೆನ್ಯೂನಾಗಿ ಸಪೋರ್ಟ್ ಮಾಡಿ ಅಷ್ಟೇ. ನಿಮ್ಗೆ ಏನು ಅನಿಸುತ್ತೆ ಆ ರೀತಿ ಸಿನಿಮಾ ನೋಡಿಬಿಟ್ಟು I am pretty sure ನೀವೆಲ್ಲ ಲೈಕ್ ಮಾಡ್ತೀರಾ ಅಂತ. Thank you. ಇನ್ನೇನಾದ್ರು ಕ್ವಶನ್ಸ್ ಇದೆಯಾ? ಇಲ್ಲ ಹೀರೋ ಹೀರೋಯಿನ್ನ ಕರಿಬೋದಾ?
ಸೈಮಲ್ ಸೈಮಲ್ಟೇನಿಯಸ್ಲಿ ಎರಡು ಎರಡು ಲ್ಯಾಂಗ್ವೇಜು ಸೈಮಲ್ಟೇನಿಯಸ್ಲಿ ಎರಡು ರಿಲೀಸ್ ಆಗುತ್ತಾ?
ಹೌದು ಸರ್, ಹೌದು, ಎರಡು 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 ಹೌದು ಅದು ಬಂದಿದ್ದಾರೆ ಅವರು.
ಸ ಟ್ವೆಂಟಿ ಸೆವೆನ್ Hindi
Hindi distributors is is there actually, ಅವರು ಬಂದಿದ್ದಾರೆ. ಸೊ ಆ್ಯಕ್ಚುಲಿ ಈ ಹೇಳ್ಬೇಕಂತಂದರೆ ಈ ಮೋಷನ್ ಪೋಸ್ಟರ್ ಇರ್ಬೋದು, ಆಮೇಲೆ ಹಿಂದಿ ಇದು ನಾವು ಡಬ್ ಮಾಡಿಸಿದ್ದೀವಿ. It's like we have spent money and dub.
dubbed version.
ಹಾಂ ಹಾಂ ಸೊ ನಾವು ಹಂಗೆ ಸುಮ್ಮನೆ ಡಬ್ಬಿಂಗ್ ಅಂತ ಕೊಟ್ಟಿಲ್ಲ. ಡಬ್ಬಿಂಗ್ ಅಂತಂದರೆ it's a proper Hindi cinema ಥರ. ಸೊ ಅದನ್ನೆಲ್ಲ ಇನಿಷಿಯೇಟಿವ್ ತೊಗೊಂಡಿದ್ದು ನನಗಿಂತ ಹೆಚ್ಚಾಗಿ ನಮ್ಮ ಮಂಜು. So he's done a wonderful job. So ಏನಂದರೆ ಒಂದು ಸಿ ನಾವು ಇದೇ ಹಿಂಗೆ ಹೇಳ್ತೀನಿ ಅಂತಲ್ಲ, ಇದೇ ಕಾಸನ್ನ ನಾವು ರಿಯಲ್ ಎಸ್ಟೇಟ್ಗೆ ಹಾಕಿದರೆ ಡಬಲ್ ಆಗಿರ್ತಿತ್ತು, ತ್ರಿಬಲ್ ಆಗಿರ್ತಿತ್ತು, ಕರೆಕ್ಟಾ? ಸೊ ನಾವು ಸಿನಿಮಾಗೆ ಹಾಕಿದ್ದೀವಿ. ಸೊ ಈ ಸಿನಿಮಾಯಿಂದ ನಾವೇನು ಹಾಕಿದ್ದೀವಿ ಅದು ನಮಗೆ ವಾಪಸ್ ಬರಲಿ. ಸೊ ಮತ್ತೆ ಇನ್ನೊಂದು ಸಿನಿಮಾ ಮಾಡೋಣ, ಇನ್ನೊಂದು ಸಿನಿಮಾ ಮಾಡೋಣ, ಹಾಗೆ ಮಾಡ್ಕೊಂಡು ಹೋಗ್ತಾ ಇರೋಣ ಅಷ್ಟೇ. Thank you, thank you very much.
ಆಡಿಯನ್ಸನ್ನ share ಮಾಡಿ.
ಸ್ವಲ್ಪ ಮುಂದೆ ಬನ್ನಿ. Okay okay
ನಮಸ್ತೆ ಎಲ್ರಿಗೂ, ನಮಸ್ತೆ. Thank you ಎಲ್ಲರೂ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಮೂವಿ ಬಗ್ಗೆ ಹೇಳಬೇಕಂತಂದರೆ twenty seventh of December release ಆಗ್ತಾ ಇದೆ. ನನ್ಗೆ ತುಂಬ ಎಕ್ಸೈಟೆಡ್ ಇದ್ದೀನಿ ನಾನು, ತುಂಬ ದಿನ ಆದಮೇಲೆ ಬರ್ತಾ ಇದೆ ಅಂತಂತಂದು. Thank you both the producers, ತುಂಬ ಸಪೋರ್ಟ್ ಮಾಡಿದ್ದೀರಾ, ಎಷ್ಟು ವಿಶ್ವಾಸ ಇಟ್ಟಿದ್ದೀರಾ ನನ್ನ ಮೇಲೆ. ಆಮೇಲೆ thank you director sir, Manoj sir, ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮ್ಗೆ ಹೇಳಿಲ್ಲ ಯಾವಾಗೂ, ಬಟ್ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ನನಗಂತೂ ಲೈಕ್ ಯಾರು ಅಷ್ಟು ಮಾಡಿಲ್ಲ ಅಷ್ಟು ಮಾಡಿದ್ರ ಸಪೋರ್ಟು. ಲೈಕ್ ಲಂಡನ್ ಶೂಟಿಂಗ್ ಆಗುವಾಗ ತುಂಬ ಅಂದರೆ ತುಂಬ ಚಳಿ ಇತ್ತು. ಆ ಟೈಮಲ್ಲಿ ಅವರಲ್ಲಿ ನಿಂತ್ಕೊಂಡು ನನಗೆ ಧೈರ್ಯ ಕೊಟ್ಟಿದ್ದು, it's immense, like very grateful for it. Thank you. ಒಂದು ಲಂಡನ್ ಶೂಟಿಂಗ್ದು ನೆನಪಿದೆ ನನಗೆ. ಒಂದು ಡೆಕ್ಕಲ್ಲಿ ಶೂಟ್ ಮಾಡ್ತಾ ಇದ್ವಿ, ಎಕ್ಸ್ಟ್ರೀಮ್ ಲೆವೆಲ್ ಚಳಿ ಇತ್ತು. ಆವಾಗ ಸರ್ ಕಿರಣ್ ಸರು ಏನೂ ಇರಲಿಲ್ಲ ಅಲ್ಲಿ ವಾರ್ಮ್ ಆಗೋಕ್ಕೆ. ಸೊ ಆವಾಗ ಇವರು ಒಂದು ಕಪ್ಪಲ್ಲಿ ವಾರ್ಮ್ ವಾಟರ್ ಹಾಕೊಂಡು ತೊಗೊಂಬಂದು ನನ್ನ ಕೈಯಲ್ಲಿ ಕೊಟ್ಟಿರೋದು. I still remember it. I am very very grateful for it. Movie ಎಲ್ಲರೂ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ನನ್ನ ಫೇವ್ರೆಟ್. ನೀವೆಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡಬೇಕು. Thank you so much.
ನಮ್ಮ ಗುರುನಂದನ್ ಅವರನ್ನ ಫಸ್ಟ್ ರ್ಯಾಂಕ್ ರಾಜು ಆಗಿ ನೋಡಿ ಎಲ್ಲರೂ ಇಷ್ಟಪಟ್ಟಿದ್ವಿ. I think ಅವರ ಸಿನಿ ಜರ್ನಿಯಲ್ಲಿ ಮತ್ತಷ್ಟು ವಿಭಿನ್ನತೆಯನ್ನ ನಮ್ಮ ರಾಜು ಜೇಮ್ಸ್ ಬಾಂಡ್ ತರ್ತಾ ಇದೆ ಅಂತ ಹೇಳಿ. ನಿಮ್ಗೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಜೇಮ್ಸ್ ಬಾಂಡ್ ಆಗಿ ಎಷ್ಟು ಖುಷಿ ಆಗ್ತಾ ಇದೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರೇ ಹಾಗೂ ನನ್ನ ಚಿತ್ರತಂಡ, ಪ್ರೊಡ್ಯೂಸರ್ಸ್ ಹಾಗೂ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ನನ್ನ next film Mister Jack director, executive producer, ಎಲ್ಲರಿಗೂ, ನನ್ನ ಸ್ನೇಹಿತರು ಎಲ್ಲರೂ ಬಂದಿದ್ದರಿಗೂ ಧನ್ಯವಾದಗಳು. ಆ, ರಾಜು ಜೇಮ್ಸ್ ಬಾಂಡ್ ಅಂದರೆ ನಂದು ಒಂದು Raju James Bond first rank Raju, Raju Kannada medium ಆದಮೇಲೆ ಒಂದು ಬ್ರೇಕ್ ಮಾಡಬೇಕಿತ್ತು. ಹಾಗೆ ನಮ್ಮ ಡೈರೆಕ್ಟ್ರು ನನ್ನ ಹತ್ರ ಆ್ಯಕ್ಷನ್ನು, ಡ್ಯಾನ್ಸು ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಸೊ ರಾಜು ಜೇಮ್ಸ್ ಬಾಂಡ್ ಆಗಿ ಬರ್ತಾ ಇದ್ದೀನಿ. ಸೆ ಒಳ್ಳೆ ಜರ್ನಿ. ಮೊದಲಾಗಿ ನಮ್ಮ ಪ್ರೊಡ್ಯೂಸರ್ ನಾನು ಫಸ್ಟು ಅಪ್ರೋಚ್ ಮಾಡಿದಾಗ ಮಂಜಣ್ಣ ಮತ್ತು ನನ್ನ ಕಿರಣ್, ಇಲ್ಲ ಗುರುಗೆ ರಾಜು ಜೇಮ್ಸ್ ಬಾಂಡ್ ಮೂವಿ ಮಾಡಬೇಕು ಅಂತ ಆ ಸ್ಕ್ರಿಪ್ಟು ಎಲ್ಲ ರೆಡಿ ಮಾಡಿ ತುಂಬ ಚೆನ್ನಾಗಿ ಮಾಡಿದರು ಸ್ಕ್ರಿಪ್ಟು ದೀಪಕ್ ಅವರು. ಒಂದು ಬ್ಯೂಟಿಫುಲ್ ಸ್ಟೋರಿ. ಯಾಕೆಂದರೆ ನನ್ನ ಬರೀ ನರ್ಡ್ ಸ್ಟೂಡೆಂಟ್, ನರ್ಡು, ಕನ್ನಡ ಮೀಡಿಯಂ ಆ ಥರದ್ದೇ ಮಾಡಿದೆ. ಒಂದು ಜಾನರ್ ಚೇಂಜ್ ಮಾಡಿಸಿದ್ದಾರೆ ನನ್ನ ಹತ್ರ. ಆ ಲುಕ್ ಆಗಿರ್ಬೋದು ಎಲ್ಲ ಚೇಂಜ್ ಮಾಡಿ ಒಂದು ಜೇಮ್ಸ್ ಬಾಂಡ್ ಲುಕ್ಕಲ್ಲಿ ನನ್ನ ರಾಜು ಜೇಮ್ಸ್ ಬಾಂಡ್ ಮಾಡಿದ್ದಾರೆ. ಫೈನಲ್ ಆಗಿ ಡಿಸೆಂಬರ್ ಟ್ವೆಂಟಿ ಸೆವೆಂತ್ ನನ್ನ ಮೂವಿ ರಿಲೀಸ್ ಆಗ್ತಾ ಇದೆ. ನನ್ನೆಲ್ಲ ಫಿಲ್ಮ್ಗೆ ಸಪೋರ್ಟ್ ಮಾಡಿದಾಗೆ ಈ ಮೂವಿಗೂ ಸಪೋರ್ಟ್ ಮಾಡಿ ತುಂಬ ದೊಡ್ಡ ಹಿಟ್ ಕೊಡಬೇಕು. ಯಾಕೆಂದರೆ ನೀವು ಹೇಳ್ದಂಗೆ ಕನ್ನಡ ಚಿತ್ರದಲ್ಲಿ ಒಳ್ಳೊಳ್ಳೆ ಚಿತ್ರಗಳು ಬರಬೇಕು. ಎಲ್ಲ ಚಿತ್ರಗಳನ್ನ ಥಿಯೇಟ್ರಲ್ಲೇ ನಾವು ಹೋಗಿ ನೋಡಬೇಕು. ಸೊ ಥಿಯೇಟ್ರವ್ರು ಕೂಡ ಮತ್ತು ಮಲ್ಟಿಪ್ಲೆಕ್ಸ್ ಅವ್ರು ನಮಗೆ ಸಪೋರ್ಟ್ ಮಾಡಬೇಕು. ಏನು ಇಲ್ಲಾಂದ್ರೆ ಹೇಗೆ ಮಾಡ್ತಾರೆ, ನಮಗೆ ಬೆಳಗ್ಗೆ ಒಂಬತ್ತು ಗಂಟೆ ಶೋ ಕೊಟ್ಬಿಡ್ತಾರೆ. ಒಂಬತ್ತು ಗಂಟೆಗೆ ಯಾರು ಹೋಗ್ತಾರೆ? ಅದಕ್ಕೆ ಪ್ರೈಮ್ ಸ್ಲಾಟಲ್ಲಿ ನಮಗೆ ಸಂಜೆ ಆರು ಗಂಟೆ ಶೋ, ಏಳು ಗಂಟೆ ಶೋ ಅಂತ ಶೋಗಳನ್ನ ಕೊಡ್ಸೋಕ್ಕೆ ನೀವೆಲ್ಲ ಮಾಧ್ಯಮ ಮಿತ್ರರು ಸಪೋರ್ಟ್ ಮಾಡಬೇಕು. ಒಂಬತ್ತು ಗಂಟೆ ಕೊಟ್ಟರೆ ಶೋಲಿ ಯಾರು ಬರಲ್ಲ, ಸ್ಟೂಡೆಂಟ್ಸು ಯಾರು ಬರಲ್ಲ, ಎಲ್ಲ ಖಾಲಿ ಹೊಡಿತಾ ಇರುತ್ತೆ. ಸೊ ಒಳ್ಳೊಳ್ಳೆ ಥಿಯೇಟ್ರವರು ಮತ್ತು ಮಲ್ಟಿಪ್ಲೆಕ್ಸರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ. ಹಾಗೆ ನೀವೆಲ್ಲರೂ ಡಿಸೆಂಬರ್ ಟ್ವೆಂಟಿ ಸೆವೆನ್ ನನ್ನ ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Raju ಬಿಡ್ತಿಲ್ವಲ್ಲ ಅಂತ.
ಅದೊಂಥರ ನನ್ನ ಲಕ್ಕಿ ನೇಮ್ ಅಂತ ಹೇಳ್ಬೋದು. ಅದು ಸ್ಟಾರ್ಟ್ ಆಗಿದ್ದು ಫಸ್ಟ್ ರ್ಯಾಂಕ್ ರಾಜು ಇಂದ. ಬಟ್ ನನ್ನ ಹೆಸರು ತುಂಬ ಜನಕ್ಕೆ ಗೊತ್ತಿಲ್ಲ. ಯಾರೇ ಎಲ್ಲೋದ್ರೆ ರಾಜು ನೋಡ್ರೆ ಫಸ್ಟ್ ರ್ಯಾಂಕ್ ರಾಜು ಅಂತಾರೆ. ಆ ರಾಜುನು ಅಂತ ನನಗೊಂಥರ ಪಾಸಿಟಿವ್ ನೇಮ್. ರಾ ಅನ್ನೋದು ಒಂಥರ ಎಲ್ಲ ಮೂವಿಗೂ ಎಲ್ಲ ಮೂವಿಲೂ ಒಂಥರ ರಾಜು ಅಂತ. ಬಟ್ ಏನಂದರೆ ಈ ಸ್ಟೋರಿಗೂ ರಾಜುಗೂ ಒಂದು ಕನೆಕ್ಷನ್ ಇತ್ತು. ಹಾಗಾಗಿ ಹಾಗೆ ಥರ ರಾಜು ಜೇಮ್ಸ್ ಬಾಂಡ್ ಅಂತ ಮಾಡಿದ್ವಿ. ಬಟ್ ಏನೋ ಅಂತ ನನಗೆ ಅದೊಂದು ಲಕ್ಕಿ ನೇಮ್. ಎಲ್ಲ ರಾಜು ಅಂತ ನ- ಆ ಹೆಸರಿಂದ ಗುರುತಿಸ್ತಾರಲ್ಲ, ಅದೇ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಮಾಸ್ಟರ್ ಹೇಳ್ತಾ ಇದ್ರು, ಲಂಡನಲ್ಲಿ ಆ್ಯಕ್ಚುಲಿ ಸಾಂಗ್ ಶೂಟ್ ಮಾಡಕ್ಕೆ ಹೋಗಿದ್ವಿ. ಸಾಂಗ್ ಶೂಟ್ಗಿಂತ ಜಾಸ್ತಿ ನಮ್ಮನ್ನ ತುಂಬ ಹಾಲಿಡೇ ಥರ ಎಂಜಾಯ್ ಮಾಡಿಸ್ಬಿಟ್ರು ನಮ್ಮ ಪ್ರೊಡ್ಯೂಸರು. ಯಾಕಂದ್ರೆ ಒಂದು ದಿವಸ ಶೂಟ್ ಮಾಡಿದ್ರೆ ನಾಲ್ಕು ದಿವಸ ಬ್ರೇಕ್ ಕೊಡ್ತಾ ಇದ್ರು ಪ್ರಾಕ್ಟೀಸ್ ಮಾಡೋಕ್ಕೆ. ಹಾಗೆ ಮುರಳಿ ಮಾಸ್ಟ್ರು ರಾತ್ರಿ ತುಂಬ ಆರು ಗಂಟೆ ಪ್ಯಾಕ್, ಮೂರು ಗಂಟೆಗೆ ಅಲ್ಲಿ ಬ- ಕತ್ಲೆ ಆಗ್ತಿತ್ತು. ಮೂರು ಗಂಟೆಗೆ ಪ್ಯಾಕಪ್ ಆದ ತಕ್ಷಣ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಮಾಸ್ಟ್ರು. ಬೆಳಗ್ಗೆ ಆರು ಗಂಟೆ ತುಂಬ ಬೈದು ಬಿಡೋರು. ಬಟ್ ಬ್ಯೂಟಿಫುಲ್ ಆಗೆಲ್ಲ ಶೂಟ್ ಮಾಡಿದ್ವಿ. ತುಂಬ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಇರೋದು ನಿಮ್ಗಳ ಸಪೋರ್ಟು. ಸೊ ರಿಲೀಸ್ ಇಪ್ಪತ್ತೇಳಕ್ಕೆ ಮಾಡ್ತಾ ಇದ್ವಿ. ಸೊ ಮೂವಿನ ದೊಡ್ಡ ಹಿಟ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ. Thank you, thank you so much.